ನನಗೆ ಅದು ಫಸ್ಟು ತಬಲಾ ಆಕರ್ಷಕವಾಗಿತ್ತು. ಆದರೆ ಕಲಿಯುವ ವಿಷಯ ಬಂದಾಗ ಅದು ಹಿಂಸೆಯಾಗಿತ್ತು. ಈಗ ನಮ್ಮ ತಂದೆಯವರು ಕಲಿಸುವುದು ಅಂತಂದರೆ ಅದು ಅಷ್ಟು ಖುಷಿಯಾದ ವಿಷಯ ಅಲ್ಲ. ಅಲ್ಲಿ ಶಿಕ್ಷೆ ಇರ್ತಾ ಇತ್ತು, ಇದಿತ್ತು. ಆದರೆ ಆ ಭಯಕ್ಕೆ ಆವಾಗ ಒಡ್ಕೊಂಡೆ ನಾನು, ಅವರ ಭಯಕ್ಕೆ. ಇವತ್ತು ಜಗತ್ತಿನಲ್ಲಿ ಕಣ್ಣಿಗೆ ಕಾಣದೇ ಇರುವ ವಿಷಯಕ್ಕೆ ಸಿಲೆಬಸ್ ಏನಾದ್ರು ಇದ್ದರೆ ಅದು ಸಂಗೀತಕ್ಕೆ. ಗುರು ಅಂದರೆ ಒಂದು ಭಯ ಬೇಕು, ಬರೀ ಪ್ರೀತಿ ಅಲ್ಲ, ಒಂದು ಭಯ ಬೇಕು. ಆದರೆ ಆ ಭಯ ಎಷ್ಟಿರಬೇಕು ಅಂದರೆ, ಆ ಗುರು ಎಷ್ಟು ಸ್ಥಾಪಿಸಬೇಕು ಶಿಷ್ಯನಲ್ಲಿ ಅಂದರೆ ಅವು ಬಿಡುವಷ್ಟಲ್ಲ. ನಾವು ಒಂದು ಗುರಿ ಇಡ್ಬೋದೇ ಬಿಟ್ಟರೆ ಅದರಲ್ಲಿ ತಲುಪ್ತೀವೋ ಇಲ್ವೋ, ಅಥವಾ ಅದರಿಂದ ಇನ್ನೊಂದು ಕವಲು ಹೊಡೆದು ಎಲ್ಲೂ ತಲುಪ್ತೀವೋ ಏನೋ ಯಾರಿಗೂ ಗೊತ್ತಿಲ್ಲ, ಅಂತಿಮ ಗೊತ್ತಿಲ್ಲ.
ನಮಸ್ತೆ, BGanapathi ಚಾನಲ್ಲಿಗೆ ಸ್ವಾಗತ. KalabaghGovindaHegdeಯವರ ಶತಮಾನೋತ್ಸವದ ಸಂದರ್ಭದಲ್ಲಿ ಅವರ ಕುಟುಂಬದ ಎಲ್ಲ ಕುಡಿಗಳನ್ನು ಮಾತಾಡಿಸಬೇಕು ಮತ್ತು ಅವರ ಮುಂದಿನ ತಲೆಮಾರುಗಳನ್ನು ಇದರಲ್ಲಿ ಒಳಗೊಳಿಸಬೇಕು ಅನ್ನುವಂಥ ಒಂದು ಅಭಿಯಾನ ಇದು. ಅದನ್ನು ನೀವು ಬಹಳ ರಸಪೂರ್ಣವಾಗಿ, ರಸವತ್ತಾಗಿ, ಆಕರ್ಷಕವಾಗಿ ಅದನ್ನು ಸ್ವಾಗತಿಸ್ತಾ ಇದ್ದೀರಿ ಮತ್ತು ನೋಡ್ತಾ ಇದ್ದೀರಿ. ಆಗಾಗ ಈ ಇಡೀ ಸರಣಿಯನ್ನು ಇನ್ನಿಷ್ಟು ಉಪಯುಕ್ತ ಆಗೋದು ಹೇಗೆ ಅನ್ನೋದರ ಬಗ್ಗೆ ನಿಮ್ಮ ಕಮೆಂಟ್ಸನ್ನು ಕೂಡ ನೀವು ತಿಳಿಸ್ತಾ ಇದ್ದೀರಿ, ಅದನ್ನು ನಾನು ಗಮನಿಸ್ತಾ ಇದ್ದೇನೆ. ಈಗ ನಾವು ಒಂದಿಷ್ಟು ಅವರ ತಲೆಮಾರುಗಳನ್ನು ಮಾತಾಡಿಸ್ತಾ ಬಂದಿದ್ದೇವೆ ಮಕ್ಕಳ ಮೂಲಕ. ಮತ್ತು ಅದರಲ್ಲಿನ ಆ ಒಂದು ಆವರಣದಲ್ಲಿ KalabaghGovindaHegdeಯವರ ಆ ಸಂಗೀತದ ಒಟ್ಟು ಒಂದು ಅಸ್ತಿವಾರ ಹಾಕಿದ್ರಲ್ಲಿ ಅವರು ಯಾವ ರೀತಿ ಬೆಳ್ಕೊಂಡು ಬಂದಿದ್ದಾರೆ ಮತ್ತು ಅವರು ಯಾವ ರೀತಿ ತನ್ನ ಸಂಗೀತದ ಶಕ್ತಿಯನ್ನು ಈ ಸಾಂಸ್ಕೃತಿಕ ಲೋಕಕ್ಕೆ ಕೊಡುಗೆಯಾಗಿ ಕೊಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಈಗ ಗೋಪು GovindaHegde ಐದನೇ ಹುಡುಗ. ಈ ನಾಲ್ಕು ಜನರ ಮಾತನ್ನು ಈಗಾಗಲೇ ನೀವು ಕೇಳಿದ್ದೀರಿ. ಐದನೇ ಮಗುವಾಗಿ ಗೋಪು ಈ ಕುಟುಂಬದಲ್ಲಿ ಹೇಗೆ ಬೆಳೆದು ಬಂದ, ಅವನು ಹೇಗೆ ತಬಲವನ್ನು ಇವತ್ತು ಯಾವ ಮಟ್ಟದಲ್ಲಿ ಅಂತಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ತಲೆಮಾರಿನ ಕೆಲವೇ ಕೆಲವು ವಿದ್ವತ್ಪೂರ್ಣ ಮತ್ತು ಶಾಸ್ತ್ರೀಯವಾಗಿ ಮತ್ತು ತನ್ನದೇ ಆದಂಥ ಕೆಲವು ಗೇಯತೆಯ ಮೂಲಕ ತಬಲಾದಲ್ಲಿ ಒಂದು ಬೆರಳಿನ ಮಾಂತ್ರಿಕ ಅಂತಲೇ ಕರೆಸಿಕೊಂಡಂಥ ಒಬ್ಬ ವ್ಯಕ್ತಿ. ಅವರಿವತ್ತು ನಿವೃತ್ತಿಯಾಗಿದ್ದಾರೆ, ನನ್ನ ಕ್ಲಾಸ್ಮೇಟ್ ಕೂಡ. ಹಾಗಾಗಿ ಗೋಪು ಅನ್ನೋದನ್ನು ಏಕವಚನದಲ್ಲಿ ನಾನು ಬಳಸ್ತಾ ಇರೋದು ಈ ಕಾರಣಕ್ಕಾಗಿ, ಸಲುಗೆಯಿಂದ.
ದೇಶ ವಿದೇಶಗಳಲ್ಲಿ ಮತ್ತು ಬಹಳ ದೊಡ್ಡ ದೊಡ್ಡ ಗಾಯಕರೊಟ್ಟಿಗೆ ಸಾಥನ್ನು ಕೊಟ್ಟಂಥದ್ದು. ಆದರೆ ದೌರ್ಭಾಗ್ಯ ಅಂತಂದರೆ ಸಮಾಜ ಸಾಂಸ್ಕೃತಿಕವಾಗಿ ಅವರನ್ನು ಬಹಳ ಎತ್ತರದಲ್ಲಿ ಗುರುತಿಸಿದೆ. ಬಹಳಷ್ಟು ಪ್ರಶಸ್ತಿ ಸನ್ಮಾನಗಳು ಬಂದಿದ್ದಾವೆ. ಆದರೆ ಗೋಪುಗೆ ಇವತ್ತಿನವರೆಗೂ 60 ದಾಟಿ 61ರಲ್ಲಿದ್ದರೂ ಕೂಡ ಅವರಿಗೆ ರಾಜ್ಯದ ಯಾವುದೇ ರೆಕಗ್ನೇಷನ್ನು ಅಥವಾ ಪ್ರಶಸ್ತಿಯು ಬಂದಿಲ್ಲ. ಪ್ರಾಯಶಃ ಇವತ್ತು ಪ್ರಶಸ್ತಿ ಅನ್ನೋದು ಜಾತಿಯ ಆಧಾರಿತ ಮತ್ತು ಧರ್ಮಾಧಾರಿತ ಮತ್ತು ಪಕ್ಷಾಧಾರಿತ. ಹಾಗಾಗಿ ಪ್ರಶಸ್ತಿ ಬಂದಿಲ್ಲ ಅನ್ನೋದೇ ಗೋಪುವಿನ ಸಾತ್ವಿಕತೆಯ ಪ್ರತೀಕವೇನೋ ಅನ್ನುವಂಥ ವ್ಯಾಖ್ಯಾನಕ್ಕೂ ನಾವು ಗುರಿಪಡಿಸಬಹುದೇನೋ. ಇವತ್ತು ಪ್ರಶಸ್ತಿ ಅಪಭ್ರಂಶಗೊಂಡಿದೆ. ಆದರೆ ಒಂದು ಕಲಬಾಗದಂಥ ಕುಗ್ರಾಮದಲ್ಲಿ ಹುಟ್ಟಿ ಇಡೀ ತುಂಬು ಕುಟುಂಬದಲ್ಲಿ ಬೆಳೆದು ತನ್ನದೇ ಆದಂಥ ಸಾಹಸ, ಸಾಧನೆ, ಹೋರಾಟ, ನೋವು, ನಲಿವು, ನಾನು ತಬಲಾವನ್ನು ಒಂದು ಉಚ್ಛೃಂಖಲೆಯ ಮಟ್ಟದಲ್ಲಿ ಅದನ್ನು ಬೆಳಗಿಸಬೇಕು, ನನ್ನದೇ ಆದಂಥ ಪ್ರತಿಭೆಯನ್ನು ಪ್ರಚುರಪಡಿಸಬೇಕು ಅನ್ನುವ ಆ ಇಡೀ ಗಾವುದದ ಹೋರಾಟ ಇದೆಯಲ್ಲ, ಅದು ಬಹಳ ರೋಚಕವಾದದ್ದು, ಬಹಳ ಕಷ್ಟಕರವಾದದ್ದು. ಆದರೂ ಕೂಡ ನೋವನ್ನೆಲ್ಲ ನುಂಗಿ ಆ ಹಸಿವನ್ನು ಇಂಗಿಸಿದನೆ ಇವತ್ತಿಗೂ ತನ್ನ ತಬಲಾ ಮಾಂತ್ರಿಕತೆಯನ್ನು ಉಳಿಸಿಕೊಂಡಂಥ ಗೋಪುವಿನೊಟ್ಟಿಗೆ ನನಗೆ ಎರಡು ದಿಕ್ಕಿನ ಮಾತುಕತೆ. ಒಂದು ಅವನ ಸ್ವ ಬೆಳವಣಿಗೆ, ಇನ್ನೊಂದು ಅವನ ಒಡಲಲ್ಲಿ, ಮನಸ್ಸಿನಲ್ಲಿ, ಬದುಕಿನಲ್ಲಿ ಹಾಸುಹೊಕ್ಕಾದಂಥ ಗೋವಿಂದ ಹೆಗಡೆಯವರ ಆ ತಂದೆಯ ಸ್ವರೂಪವನ್ನು ಚಿತ್ರಿಸುವುದು. ಇದೆರಡನ್ನೂ ಇವತ್ತು ಮಾಡೋಣ ಅಂತ ಅವರ ಮನೆಗೆ ಬಂದಿದ್ದೇನೆ. ಗೋಪು, ನಮಸ್ತೆ.
ನಮಸ್ಕಾರ.
ಮತ್ತೆ ಹೇಗಿದ್ದಿ?
ಚೆನ್ನಾಗಿದೆ, ಚೆನ್ನಾಗಿದೆ.
ಇಲ್ಲಿವರೆಗಿನ ನಮ್ಮ ಸರಣಿಯಲ್ಲಿ ನಿಮ್ಮ ಅಕ್ಕ ತಂಗಿ, ಅಕ್ಕಂದಿರು, ಅಣ್ಣ ಎಲ್ಲ ಮಾತಾಡಿದ್ದನ್ನು ನೋಡಿದ್ದೀರಿ.
ಅಕ್ಕಂದಿರ, ಅಣ್ಣ, ಹೌದು ಹೌದು.
ನಿಮಗೇನು ಅನ್ನಿಸ್ತು?
ಒಂಥರ ಅದು ಸಾರ್ಥಕ ಕ್ಷಣ ಅನ್ನಿಸ್ತು. ಒಂದು ಕುಟುಂಬಕ್ಕೆ ಇಷ್ಟು ವ್ಯಾಪ್ತಿ ಕೊಟ್ಟು ಇದನ್ನು ನೀವು ಬೆಳೆಸ್ತಾ ಇದ್ದೀರಿ. ಇದು ನಮ್ಮೊಳಗೆ ಇತ್ತು ಇಷ್ಟು ದಿವಸ, ಇದನ್ನು ಜನರ ನಡುವೆ ತಗೊಂಡು ಹೋಗಿ ಜನರಿಗೆ ಹಂಚ್ತಾ ಇದ್ದೀರಿ. ಅದರಿಂದ ನಮಗೆ ಒಂದು ಸಾರ್ಥಕ ಭಾವ ಬಂತು. ಸೊ BGanapathi ಚಾನಲ್ನ ಎಲ್ಲ ಶ್ರೋತೃಗಳಿಗೆ ನಾ ಮೊಟ್ಟ ಮೊದಲನೇದಾಗಿ ನನ್ನ ಹೃತ್ಪೂರ್ವಕ ನಮನಗಳನ್ನು ಹೇಳ್ತಾ ಇದ್ದೀನಿ. ಈ ಚಾನಲ್ಲು ಸಾತ್ವಿಕವಾಗಿದೆ. ಗಣಪತಿ ನನ್ನ ದೋಸ್ತ, ಆತ್ಮೀಯ ಗೆಳೆಯ, ಇದನ್ನು ಭಾಳ ಪ್ರಾಮಾಣಿಕವಾಗಿ ಬೆಳೆಸ್ತಾ ಇದ್ದಾನೆ. ಈ ಸಮಾಜಕ್ಕೆ ಕಳಕಳಿಯಿಂದ ಈ ಚಾನಲ್ ಬೆಳೆಸ್ತಾ ಇದ್ದಾನೆ. ಇದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಇದೆ, ನಮಗೂ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ಇದ್ದೇನೆ.
8 ವರ್ಷದಿಂದ ತಬಲೆಯೊಟ್ಟಿಗೆ ನಿಮ್ಮ ಪ್ರಯಾಣ ಆರಂಭ ಆಗಿದೆ ಅಂತ ಅಂದ್ಕೊಳ್ತೇನೆ ನಾವು, ಅಲ್ವಾ?
ಹೌದು, ನನ್ನ 8ನೇ ವಯಸ್ಸಿಂದ.
ಹಾಂ, ಅದು ಹೇಗೆ?
ಹೌದು,
ಅದು
ಅದು ಅದ ಮನೇಲಿ ಎಲ್ಲರೂ ಹಾಡುವವರೇ ಇದ್ದರು. ತಬಲಾದವರು ಅಂದರೆ ನಮ್ಮ ತಂದೆಯವರು ಟೀಕ ಬಾರಿಸ್ತಿದ್ರು. ಈಗ ಅಣ್ಣ, ಅಕ್ಕ, ಇಬ್ಬರು ಅಕ್ಕ ಇವರೆಲ್ಲ ಹಾಡುವಾಗ ತಬಲ ನುಡಿಸೋರು ಯಾರೂ ಇರಲಿಲ್ಲ, ತಂದೆಯವರೇ ನುಡಿಸ್ತಾರೆ. ಅವ್ರೇನು ಮಾಡಿದರು, ಅವರ ಜವಾಬ್ದಾರಿಯನ್ನು ನನಗೆ ವಹಿಸಿದರು. ನನಗೆ ಆವಾಗ ಎರಡು ದಿಂಬಿಟ್ಟು ತಬಲ ಮೇಲೆ ತಬಲ ನುಡಿಸ್ಬೇಕಾಗಿತ್ತು. ಒಂದು ದಿಂಬು ಸಾಲ್ತಾ ಇರಲಿಲ್ಲ, ಮುಟ್ತಾ ಇರಲಿಲ್ಲ ತಬಲ. ಸೊ ನನಗೆ ಅದು ಫಸ್ಟು ತಬಲ ಆಕರ್ಷಕವಾಗಿತ್ತು. ಆದರೆ ಕಲಿಯುವ ವಿಷಯ ಬಂದಾಗ ಅದು ಹಿಂಸೆಯಾಗಿತ್ತು. ಅದರ ನಾದವೋ ಅದು ಭಾಳ ಹಿಂಗೆ ನಮ್ಮ ನುಡಿಸ್ಬೇಕು ಅಂತ ಅನ್ನಿಸ್ತಿತ್ತು. ಆದರೆ ಆ ವಯಸ್ಸಿಗೆ ಕಲಿಯುವುದು ಅಂದರೆ, ಈಗ ನಮ್ಮ ತಂದೆಯವರು ಕಲಿಸುವುದು ಅಂತಂದರೆ ಅದು ಅಷ್ಟು ಖುಷಿಯಾದ ವಿಷಯ ಅಲ್ಲ. ಅಲ್ಲಿ ಶಿಕ್ಷೆ ಇರ್ತಾಯಿತ್ತು, ಇದಿತ್ತು. ಆದರೆ ಆ ಭಯಕ್ಕೆ ಆವಾಗ ಒಡ್ಕೊಂಡೆ ನಾನು. ಅವ್ರ ಭಯಕ್ಕೆ, ಈ ತಬಲಾ ಮೇಲಿನ ಪ್ರೀತಿಗಿಂತ ಅವ್ರ ಮೇಲಿನ ಭಯಕ್ಕೆ ಇದಕ್ಕೆ ನಾವು ಒಡ್ಕೊಂಡ್ರೂ ಕೂಡ.
ಮತ್ತು ಆ ಅವಸ್ಥೆಯಲ್ಲಿ ಒಂದು ಭಯ ಬೇಕಾ ಏನೋ ಅಲ್ವಾ?
ಆಮೇಲೆ ಅನ್ನಿಸ್ತು ನನಗೆ, ಆಮೇಲೆ ಅನ್ನಿಸ್ತು ಅದು ಆ್ಯಕ್ಚುಲಿ.
ಈಗ ನಾವೆಲ್ಲ ಶಾಲೆ ಹೋಗ್ಬೇಕಾದ್ರೆ ಮಾಸ್ತರೆಲ್ಲ ಹೊಡೆದ್ರೆ ಸಿಟ್ಟು ಬರ್ತಿತ್ತು, ಕತ್ತರಿಸಾಕೊಡುವಷ್ಟು.
ಹೌದು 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 ಹೌದು.
ಆದರೆ ಈಗ ಅನಿಸ್ತದೆ ಅದು.
ಇಲ್ಲ, ಈಗ ಅದೇ ಪ್ರೀತಿ ನನಗದೇ ಮೊದಲೇ ಅದು ಶುರು ಮಾಡಿದಾಗ.
ಹಾಂ,
ಯಾಕೆಂದರೆ ಅದು ಈಗ ಒಂದು ಟೀಕ, ಅದ್ರ ಮಾತ್ರೆ, ಅದಕ್ಕೆ ಬದಲ ಟೀಕ, ಇದು ಶುರು. ಈಗ ಅಲ್ಲಿಗೆ ಏನೋ ಭಾಳ ನನಗೆ ಆ್ಯಕ್ಚುಲಿ ಏನಾದರೂ ನುಡಿಸ್ತಿದ್ದೆ ನಾನು. ಈ ಭಜನೆಗೆ ಇದಕ್ಕೆ ನನಗೆ ಏನು ಅಂತ ಗೊತ್ತಿರಲಿಲ್ಲ, ನುಡಿಸ್ಬಿಡ್ತಿದ್ದೆ.
ಅದನ್ನು ನುಡಿಸ್ತಿದ್ರಿ.
ಅದನ್ನೇ ಅದಕ್ಕೆ ಶಾಸ್ತ್ರ ತಗೊಬಂದಾಗ ಅದಕ್ಕೆ ಅವು ಕಲಿಬೇಕಲ್ಲ, ಆವಾಗ ಕಷ್ಟ ಅಂತಿತ್ತು. ಇವ್ರು ಹೇಳುವ ವಿಧಾನವೂ ನನಗೆ ತುಂಬ ಗಂಭೀರ ಆಗ್ತಿತ್ತು. ಬಟ್ ಆಮೇಲೆ ಆಮೇಲೆ ಅದು ರೂಢಿ ಆಯಿತು. ಅವರು ಅಂದರೆ ಆ ಶಿಕ್ಷೆಯಲ್ಲೇ ಕಲಿಸಿದ್ರು ಕೂಡ ಅದು ರೂಢಿ ಆಯಿತು. ಅದು ಆ ಶಿಕ್ಷೆ ಒಳಗೆ ವಿದ್ಯೆ ಕಲಿಯುವ ಒಂದು ಮನಸ್ಥಿತಿಗೆ ನಾವು ಒಗ್ಕೊಂಡೆ.
ಅಂದರೆ ಒಟ್ಟಾರೆ ನುಡಿಸೋದು ಬೇರೆ, ಒಂದು ಶಾಸ್ತ್ರೀಯ ಚೌಕಟ್ಟಿನ ಒಳಗಡೆ ಅದನ್ನು ನುಡಿಸೋದು ಕಲಿಯೋದು ಬೇರೆ.
ಬೇರೆ ಬೇರೆ ಅಂದರೆ ಒಟ್ಟಾರೆ ಸೌಂದರ್ಯ ದೃಷ್ಟಿಯಿಂದ ಎಷ್ಟೋ ಕಲಾವಿದರು ಎಷ್ಟೋ ಕಡೆ ಅದು ಅದ್ಭುತವಾಗಿರ್ತದೆ, ಅದ್ಭುತವಾಗಿರ್ತದೆ.
ಹಾಂ,
ಅವರಿಗೆಲ್ಲ ಆ ಶಾಸ್ತ್ರ ವಿಭಾಗ ಗೊತ್ತಿದೆ ಅಂತಲ್ಲ, ಆದರೆ ಶಾಸ್ತ್ರೀಯಕ್ಕೆ ಬರಬೇಕಾದ್ರೆ ನೀವು ಶಾಸ್ತ್ರ ಕಲಿತೇ ಬರಬೇಕಾಗುತ್ತೆ.
ಬರಬೇಕಾಗುತ್ತೆ.
ಹೌದು. ಎಷ್ಟೋ ಕಡೆ ಎಷ್ಟೋ ಭಾವಗೀತೆ ಭಕ್ತಿಗೀತೆಯಲ್ಲಿ ಎಂತೆಂಥ ಅದ್ಭುತ ಕಲಾವಿದರು ಆ ಭಾವಕ್ಕೆ ಎಲ್ಲೂ ಧಕ್ಕೆ ಆಗದ ರೀತಿಯಲ್ಲಿ ಅದನ್ನು ತಬಲವನ್ನು ಪ್ರಸ್ತುತ.
ನುಡಿಸ್ತಾರೆ.
ಹೌದು ಹೌದು. ಆದರೆ ಅವರಿಗೆ ಅದು ಗೊತ್ತಿದೆ ಅಂತಲ್ಲ, ಎಲ್ಲ ಶಾಸ್ತ್ರ ವಿಭಾಗ ಗೊತ್ತಿದೆ ಅಂತ ಇಲ್ಲ, ಗೊತ್ತಾಗಲಿಕ್ಕಿಲ್ಲ.
ಬಹುಶಃ ಅವ್ರಿಗೆ ಹೇಳ್ಕೊಡಿ ಅಂದರೆ ಗೊತ್ತಾಗೋದಿಲ್ಲ.
ಬಟ್ ಅವರು ಅದನ್ನು ಫಾಲೋ ಮಾಡ್ತಾರೆ, ಆ ಆವರ್ತನವನ್ನು, ಆ ಭಾವವನ್ನು ಅದನ್ನು ಫಾಲೋ ಮಾಡ್ತಾರೆ.
ಮತ್ತು
ಈ ನಮಗೆ ಅಂತ ಈ ಶಾಸ್ತ್ರೀಯ ಸಂಗೀತವೇ ಆಗಿದ್ದಕ್ಕೆ ಸೊ ಅದನ್ನು ಕಲಿಯುವ ಅನಿವಾರ್ಯತೆ ಬಂತು. ಆವಾಗ ಕ್ಲಿಷ್ಟ ಆಯಿತು. ಆದರೆ ಆ ಸೌಂದರ್ಯ ಇದೆಯಲ್ಲ, ಅದನ್ನು ಮತ್ತು ಎಳೀತು ನಮ್ಮನ್ನು, ಬಿಡಲಿಲ್ಲ, ನನ್ನ ಆ ಹಾದಿಯಲ್ಲಿ ಮುಂದೆ ಕರ್ಕೊಬಂತು.
ಒಬ್ಬ ನುಡಿಸುವ ಒಬ್ಬ ಒಳ್ಳೆಯ ಶ್ರೋತೃ ಆಗಿರ್ಬೇಕಾ?
ಖಂಡಿತ ಕೇಳದೆ ಹೋದರೆ ಈ ವಿದ್ಯೆಯೇ ಸಂಗೀತ ವಿದ್ಯೆ, ಶ್ರವಣ ವಿದ್ಯೆ ಇದು. ಅದಕ್ಕೆ ಈ ಸಂಗೀತ ಕಲಾವಿದರಿಗೆ ವಿಶೇಷವಾದ ಮಾನ್ಯತೆ ಇರುವುದೇ ಆ ಕಾರಣಕ್ಕೆ. ಇವತ್ತು ಜಗತ್ತಿನಲ್ಲಿ ಕಣ್ಣಿಗೆ ಕಾಣದೇ ಇರುವ ವಿಷಯಕ್ಕೆ ಸಿಲೆಬಸ್ ಏನಾದ್ರು ಇದ್ದರೆ ಅದು ಸಂಗೀತಕ್ಕೆ.
ಕರೆಕ್ಟ್.
ನೀವು ಬಾಕಿ ಎಲ್ಲ ಮೂಢನಂಬಿಕೆ ಹೇಳ್ಬಿಡ್ಬೋದು.
ಹೌದೌದು.
ಕಣ್ಣಿಗೆ ಕಾಣದೆ ಹೋದದ್ದನ್ನು ನೀವು ಅಭ್ಯಾಸ ಮಾಡ್ತೀವಿ ಅಂದರೆ ಮೂಢನಂಬಿಕೆ, ಅಥವಾ ಇನ್ನೊಂದು ಕಡೆ ಸೈನ್ಸ್ ಹುಡುಕ್ತಾ ಇದ್ದೇನೆ ಅಂತ ಏನೋ ಒಂದು. ಆದರೆ ಸಂಗೀತದಲ್ಲಿ ಶುರುನೇ ಕಣ್ಣಿಗೆ ಲಯ ಕಣ್ಣಿಗೆ ಕಾಣೋದಿಲ್ಲ, ಸ್ವರಗಳು ಕಣ್ಣಿಗೆ ಕಾಣೋದಿಲ್ಲ, ಶ್ರುತಿ ಕಣ್ಣಿಗೆ ಕಾಣೋದಿಲ್ಲ. ಅದನ್ನು ಮನನ ಮಾಡಿಸೋದೇ ಭಾಳ ದೊಡ್ಡ ಸಾಧನೆ ಅಂತ ಆ ಬೀಜವನ್ನು ನನಗೆ ತಬಲಾ ಮೂಲಕ ಶುರು ಮಾಡಿಸಿದವರು ತಂದೆಯವರು. ಹಾಗೆ
ಒಂದು ರೀತಿಯಲ್ಲಿ ತಂದೆಯವರ ಆ ಭಯ, ಆ ಸಿಟ್ಟು, ಆ ಶಿಸ್ತು, ಅದಲ್ಲದೆ ಇದ್ದರೆ ಪೆಟ್ಟು, ಇವೆಲ್ಲದರ ಮಧ್ಯೆಯೂ ಒಂದು ಕರಾರುವಕ್ಕಾದಂಥ ಕಲಿಕೆಯ ಒಂದು ಪರಂಪರೆ ನಿಮ್ಮ ಮನೆಯಲ್ಲಿತ್ತು ಅಂತ ಅನಿಸ್ತದಲ್ವ?
ಹೌದು ಹೌದು, ಅದು
ಅಂದರೆ ಇಷ್ಟೆಲ್ಲ ನಿಮ್ಮೊಟ್ಟಿಗೆ ಮಾತಾಡಿದಾಗ ನನಗನ್ಸಿದ್ದು, ಒಬ್ಬ ವ್ಯಕ್ತಿ ಅಂದಮೇಲೆ ಅದೊಂದು ಶಕ್ತಿ ಆಗುವಾಗ ಅಲ್ಲಿ ಬಹಳಷ್ಟು ಯುಕ್ತಿಯ ಪ್ರದರ್ಶನವೂ ಆಗ್ತದೆ.
ಹೌದು ಹೌದು ನೋಡುವ ಹೌದು ಹೌದು
ಅದನ್ನು ನಾವು ನೆಗೆಟಿವ್ ಆಗು ನೋಡ್ಬೋದು, ಪಾಸಿಟಿವ್ ಆಗು ನೋಡ್ಬೋದು, ಅದು ಪ್ರಶ್ನೆ ಬೇರೆ. ಈಗ ನಮ್ಮ ಕೆರೆಕೋಡಿ ಶಾಲೆಯ ಶಾಸ್ತ್ರಿ ಮಾಸ್ತರ್ ರೋಲ್ ಕಟ್ಟಿಗೆಲ್ಲೇ ಹೊಡೆದ್ಬಿಟ್ಟಿದ್ರು.
ಹೌದು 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 ಹೌದು
ನಂಗೆ ಬೆನ್ನ ಮೇಲೆ ಇಡೀ ರೋಲ್ ಕಟ್ಟಿಗೆ ಎದ್ಬಿಟ್ಟಿತ್ತು.
ಹೌದು ಹೌದು
ನಮ್ಮ ಚಿಕ್ಕಪ್ಪ ಕತ್ತಿ ಹಿಡ್ಕೊಂಡೇ ಹೋಗ್ಬಿಟ್ಟಿದ್ರು. 3 ತಿಂಗಳು ಮಲಗಿದ್ದೆ ನಾನು.
ಹೌದು.
ಈಗ ಅನಿಸ್ತದೆ ನನಗೆ ಎಲ್ಲಾದರೂ ಬೆನ್ನವೆಲ್ಲ ಬಂದಾಗ ಅದಿರ್ಬೋದೇನೋ ಅಂತ.
ಹಾಂ, ಅದೇನು ಇರ್ಬೋದೇನೋ. ಹೌದು,
ಆದರೆ ಈಗಲೂ ಶಾಸ್ತ್ರಿ ಮಾಸ್ತರ್ ಬಗ್ಗೆ ನನಗೆ ಬಹಳ ಪ್ರೀತಿ ಇದೆ.
ಪ್ರೀತಿ, ಹೌದು
ಯಾಕಂದರೆ ಅವರ ಆ ಪೆಟ್ಟೆ ನಮ್ಮನ್ನು ಇವತ್ತು ಬಹುಶಃ ಇಲ್ಲಿವರೆಗೆ ತಂದು ನಿಲ್ಲಿಸಿದೆ ಅಂತ.
ಹೌದು ಹೌದು
ಹಾಗೇ ಗೋವಿಂದಡ್ರನ್ನು ನಾವು ಭಾವಿಸಬೇಕು ಅಂತ ಅಂದ್ಕೊಳ್ತೇನೆ.
ಹೌದು ಹೌದು,
ಈ ಕಲಿಕೆಯ ಒಟ್ಟು ಪರಂಪರೆ ನಿಮ್ಮಲ್ಲಿ ಇಷ್ಟು ಬಹುಮುಖಿಯಾಗಿ ಬೆಳೀತಲ್ಲ, ಈಗ ನಿಂಗೆ ಒಂದ್ಸರಿ ಹಿಂತಿರುಗಿ ನೋಡಿದಾಗ ಒಂಥರ ವಿಸ್ಮಯ ಅಂತ ಅನಿಸಿಲ್ಲ ಅದು?
ಖಂಡಿತ. ಯಾಕೆಂದರೆ ಈಗ ಈಗ ಒಂದು ವಿಷಯವನ್ನು ಅಭ್ಯಾಸ ಮಾಡುವಾಗ ಪ್ರಾಥಮಿಕ ಹಂತದಲ್ಲಿ ಮುಂದಿನ ಅಂತಿಮ ಗುರಿ ಯಾರಿಗೂ ಗೊತ್ತಿರೋದಿಲ್ಲ. ನಾವು ಒಂದು ಗುರಿ ಇಡ್ಬೋದೇ ಬಿಟ್ಟರೆ ಅದರಲ್ಲಿ ತಲುಪ್ತೀವೋ ಇಲ್ವೋ, ಅಥವಾ ಅದರಿಂದ ಇನ್ನೊಂದು ಕವಲು ಹೊಡೆದು ಎಲ್ಲೂ ತಲುಪ್ತೀವೋ ಏನೋ ಯಾರಿಗೂ ಗೊತ್ತಿಲ್ಲ, ಅಂತಿಮ ಗೊತ್ತಿಲ್ಲ. ಅದರ ಅಂತಿಮ ತನಕನೂ ನಮಗೆ ಒಂದು ಕುತೂಹಲವೋ ಆಸೆಯೋ ಅಥವಾ ಇನ್ಯಾವುದು ಅದು ಇರುವ ಹಾಗೆ ಮಾಡುವುದೇ ಮೂಲ. ಅಲ್ಲಿ ಬೇಸರ ಬರುವಾಗ ಮಾಡಿದರೆ ಅದು ಬಿಟ್ಟು ಬಿಡ್ತಿದ್ವಿ ನಾವು. ಅಷ್ಟು ಶಿಕ್ಷೆಗೆ ಒಳಪಡಿಸು, ಅಷ್ಟು ಶಿಕ್ಷೆ ಸಿಟ್ಟು ಎಲ್ಲ ಇದ್ರೂ
ಒಂದು ಸವಿ ಇತ್ತಲ್ಲ ಅಲ್ಲಿ.
ಅಲ್ಲೊಂದು ಸವಿ ಇತ್ತು. ಆ ಸವಿಯನ್ನು ಕಾಣಿಸ ಆ್ಯಕ್ಚುಲಿ ನನಗೆ ಆ ಟೇಸ್ಟ್ ಹೇಗಿದೆ ಅಂತಂದರೆ, ಆಮೇಲೆ ಆಮೇಲೆ ನನಗೆ ಗೊತ್ತ, ಮೊದಲೇ ಅದು ನಂಗೆ, ಬಟ್ ಅವ್ರು ಹೇಳಿದ್ದು ತಲೆಯಲ್ಲಿ ಉಳಿದಿದ್ದು, ಯಕ್ಷಗಾನ ಮದ್ದಲೆ ಆ್ಯಕ್ಚುಲಿ ನಮ್ಮಲ್ಲಿ ಅದರದ್ದು ಸರಿಯಾದ ಅಭ್ಯಾಸ ಆಗಲಿಲ್ಲ. ಅದು ಒಂದು. ಈಗ ಇದೆಲ್ಲವೂ ನಾದಪೂರ್ಣ ವಾದ್ಯಗಳು ಇವೆಲ್ಲವೂ.
ಹೌದು ಹೌದು,
ಯಕ್ಷಗಾನ ಮದ್ದಲೆಯಲ್ಲಿ ಮತ್ತೊಂದು ಪ್ಲಸ್ ಅಂದರೆ ನಾದಪೂರ್ಣ ವಾದ್ಯದ ಒಟ್ಟಿಗೆ ಅದು ಶ್ರುತಿಪೂರ್ಣ ವಾದ್ಯ.
ಕರೆಕ್ಟ್.
ಯಕ್ಷಗಾನ ಮದ್ದಲೆ ಇದಕ್ಕೆ ಶ್ರುತಿ ಇಲ್ವಾ? ಇದಕ್ಕೂ ಇದೆ. ಆದರೆ ಯಕ್ಷಗಾನ ಮದ್ದಲೆಯಲ್ಲಿ ನೀವು ಹೇಗೆ ಬಾರಿಸಿದ್ರು ಒಂದೇ ಶ್ರುತಿ ನುಡಿಯೋದು. ಆದರೆ ತಬಲ, ಪಕವಾಜು, ಕರ್ನಾಟಕ ಮೃದಂಗ ನೀವು ಅದನ್ನು ಓಪನ್ ಮಾಡಿ ನುಡಿಸಿದಾಗ ಬೇರೆ ಶ್ರುತಿ ನುಡಿತದೆ, ನೀವು ಬಂದ್ ಮಾಡಿ ನುಡಿಸಿದ್ರೆ ಬೇರೆ ಶ್ರುತಿ ನುಡಿತದೆ, ತಬಲ ಪಕವಾಜ ಎಲ್ಲ. ಆದರೆ ಯಕ್ಷಗಾನ ಮದ್ದಲೆಯಲ್ಲಿ ಅದು ಹೇಗೂ ನುಡಿಸಿ ನೀವು ಒಂದೇ ಶ್ರುತಿ, ಯಾವ ಶ್ರುತಿಗೆ ಕೂಡಿಸಿರ್ತೀರೋ ತಮ್ಮ ಮೃದಂಗವನ್ನು ಅದೇ.
ಅದು ಒಂದೇ.
ಸೊ ಅಷ್ಟು ಆ ಮದ್ದಲೆಯಲ್ಲಿ ನುಡಿಸುವ ಕ್ರಮ ನನಗೆ ಹೇಳ್ತಿದ್ರು
ಹಾಂ
ಅವರು. ಮೊದಲೇ ಅಬ್ಬರ ಅಂತ ಬಾರಿಸ್ತಿದ್ರಂತೆ ಮೊದಲೇ ಒಂದು ಕಾಲದಲ್ಲಿ, ಅಂದರೆ ಯಕ್ಷಗಾನ ಶುರುವಾಗುವ ಪೂರ್ವದಲ್ಲಿ ಅವರನ್ನು ಕೂರಿಸಿ ಜನರಿಗೆ ಅಂದರೆ ಕೇಳಬೇಕು, ಅದು ಅದರ ಆವರಣ ಸೃಷ್ಟಿ ಮಾಡಬೇಕು.
ಹೌದು, ಒಂದು ಒಂದು ಆವರಣ ಸೃಷ್ಟಿ.
ಅದು ಆ ಕಾರಣಕ್ಕೆ ಒಂದು ಅಬ್ಬರ ಅಂತ ಹೇಳಿ ನುಡಿಸೋದು. ಆಗ ಅವರಿಗೆ ಇದೆಲ್ಲ ಬೇಕಾಗಿತ್ತಂತೆ ಈ ಸಂಗ್ರಹ ಎಲ್ಲ. ಈಗ ಉದಾಹರಣೆಗೆ ಧೀ ಕೃದಿನ್ನ ಧೀ ಕೃದಿನ್ನ ಧೀ ಕೃದಿನ್ನ ತಾತಿರ ಕಿಟ ಧೀ ಕೃದಿನ್ನ ಧೀ ಕೃದಿನ್ನ, ಇದು ಬೇಸಿಕ್ ಅವರ ನುಡಿಸುವ ಬೋಲು. ಬಟ್ ಇವ್ರು ಹೇಳೋದು ಧೀ ಕೃದಿನ್ನ ಧೀ ಕೃದಿನ್ನ ಧೀ ಕೃದಿನ್ನ ತಾತಿರ ಕಿಟ ಧೀ ಕೃದಿನ್ನ ಧೀ ಕೃದಿನ್ನ, ಅದು ಹಿಂಗೆ ಬರಬೇಕು. ಅದು ಎಲ್ಲಿ ತಗೊಬಂದರು ಅಂದರೆ ಆ್ಯಕ್ಚುಲಿ ನಮಗೆ ಪೇಶ್ಕಾರದಲ್ಲಿ, ನಮ್ಮ ಪೇಶ್ಕಾರ ಅಂತ ಒಂದು ಪ್ರಕಾರ ಇದೆ. ಸೋಲೋದಲ್ಲಿ ಫಸ್ಟ್ ನುಡಿಸುವುದು ಪೇಶ್ಕರ್ಣ. ನೀವು ಇಡೀ ಸೋಲೋದಲ್ಲಿ ಏನೇನು ನುಡಿಸ್ಲಿಕ್ಕೆ ಪ್ಲ್ಯಾನ್ ಮಾಡಿದ್ದೀರಿ ಇವತ್ತು, ಅದು ಪೇಶ್ಕಾರದಲ್ಲಿ ನುಡಿಸಿ.
ಹಾಂ,
ಪೇಶ್ಕರ್ಣ, ಪೇಶ್ಕಾರ ಅದರದ್ದೇ ವರ್ಡ್ ಅದು. ಸೊ ಅಲ್ಲಿ ನೀ ಇದನ್ನು ಹೀಗೆ ಬಾರಿಸ್ಬೇಕು. ಅದು ಬರೇ ಧೀಕೃದಿಂದ ದಾದಿಂದ ದಾತಿದ್ದ ಅಲ್ಲ, ಧೀಕೃದಿಂದ ದಾದಿಂದ ದಾತಿದ್ದ ನಾದ ಇದೆ.
ಅಂದ್ರೆ ಅದರಲ್ಲಿ ಒಂದು ನಾದ ನೋಡಿ,
ಈ ಥರ ನೀವು ನಾದದೊಟ್ಟಿಗೆ ಲಯದೊಟ್ಟಿಗೆ ನೀವು ಓಡಾಡಬೇಕು. ಅವರು ನನಗೆ ಯಾವಾಗ ಫಸ್ಟ್, ಹೌದು ಅದು ಗ್ರಾಮರ್ ಅಷ್ಟೇ, ಅದು ಗ್ರಾಮರ್ದೇ,
ಅದು ಆ್ಯಕ್ಚುಲಿ ಅದು ಶುಷ್ಕ ಗ್ರಾಮರ್ ಅಷ್ಟೇ, ಅದು
ಇದು ಗ್ರಾಮರ್.
ಗ್ರಾಮರ್.
ಇದನ್ನು ಇದು ಇದು ಸೌಂದರ್ಯ,
ಈ ಸೌಂದರ್ಯ ಬಂತು. ಇದು ಇದು ಕಲಬಾಗ್ ಗೋವಿಂದ ಹೆಗಡ್ರು.
ಎಸ್, ನನಗೆ ಅವ್ರು ಮೊದಲೇ ಈ ಪಾಠ ಹೇಳೋದಕ್ಕೆ ಬಂದ ಆಸಕ್ತಿ ಅದು.
ನಿನಗೆ ಅದರಲ್ಲಿ ಸವಿ ಕಂಡಿತ್ತು.
ಎಸ್, ಅವರ ಆ ಸಿಟ್ಟ ಅಥವಾ ಶಿಕ್ಷೆ ಆದ ಅಥವಾ ಕಲಿಸುವ ಕಠೋರ ವಿಧಾನವ ಅದೆಲ್ಲ ನಂಗೆ ಮುಂದೆ ಅಂದರೆ ಏನು ಅನಿಸ್ಲಿಲ್ಲ. ನೋವು ಆವಾಗೆಲ್ಲ ತ್ರಾಸಾಗ್ತಿತ್ತು.
ಬಟ್ ಒಬ್ಬ ಒಳ್ಳೆ ಗುರು ಅಲ್ವ ಅವರು?
ಅದ್ಭುತ ಗುರು. ಈಗ ನಮ್ಮಲ್ಲಿ ಏನಾಗಿದೆ ಅಂದರೆ, ಈಗ ಗುರು ಅಂದರೆ ಒಂದು ಭಯ ಬೇಕು, ಬರೀ ಪ್ರೀತಿ ಅಲ್ಲ, ಒಂದು ಭಯ ಬೇಕು, ಆದರೆ ಆ ಭಯ ಎಷ್ಟಿರಬೇಕು ಅಂದರೆ, ಆ ಗುರು ಎಷ್ಟು ಸ್ಥಾಪಿಸಬೇಕು ಶಿಷ್ಯನಲ್ಲಿ ಅಂದರೆ, ಅವನು ಬಿಡುವಷ್ಟಲ್ಲ,
ಬೇಕೇ ಬೇಕು. ಅತಿರೇಕಕ್ಕೆ ಹೋಗ್ಬಾರ್ದು,
ಅತಿರೇಕಕ್ಕೆ ಹೋಗ್ಬಾರ್ದು. ಅವ್ನು ಬಿಡುವಷ್ಟಲ್ಲ, ಆ ಫೀಲ್ಡನ್ನು ಆ ವಿಷಯವನ್ನು ಬಿಡುವಷ್ಟು ಭಯ ಅಲ್ಲ. ಭಯ ಎಷ್ಟಿರಬೇಕು ಅಂದರೆ ಮಾಡುವಷ್ಟು ಭಯ ಇರಬೇಕು, ಮಾಡದೆ ಇರುವಷ್ಟಲ್ಲ.
ಅವ ಹಿಡಿಯುವಷ್ಟು.
ಎಸ್, ಇಳಿಯುವಷ್ಟು ಭಯ ಇರಬೇಕು. ಹಾಗೆ ಅದು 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 ಅವ್ರಿಗೆ ಗೊತ್ತಿತ್ತೇನ. ಬಟ್ ಒಂದ್ಸರಿ ನಾ ಚಲೋ ಬಾರದು ಚಲೋನೇ ಹೇಳ್ತಿದ್ರು. ಆದರೂ ಹೇಳುವಾಗ ಭಾಳ ಚೌಕಶಿ ಮಾಡಿ ಹೇಳ್ತಿದ್ರು, ಅಷ್ಟು ಹಿಂಗೆ ಓಪನ್ ಆಗೆಲ್ಲ ಕೊಟ್ಟವರಲ್ಲ ಅವರು. ಹಾಗೆ.
ಅದು ಯಾರ್ದೋ ಮೂಲಕ ಬರಬೇಕು.
ಹೌದು ಹೌದು, ಮತ್ತು ಯಾರಿಗೂ ಹೇಳ್ತಿದ್ರು ಅವರು, ಅವರೆಲ್ಲರೂ ನಮ್ಗೆ ಹೇಳಬೇಕು ಆ ಥರ. ಹಿಂಗೆ ಬೈಗಳ ಪುಕ್ಸಟ್ಟೆ ಸಿಗ್ತಿತ್ತು, ಬಟ್ ಹೊಗಳಿಕೆ ವಾಯ ಬರಬೇಕಾಗಿತ್ತು. ಹೀಗೆ ಡೈರೆಕ್ಟ್ ಎಂದು ಹೇಳ್ತಾ ಇರಲಿಲ್ಲ. ಆದರೆ ಅದು ಅಂದರೆ ಈಗ ನನ್ನ ಈಗಿನ ಸ್ಥಿತಿ ನೋಡಿದರೆ ನಮಗೆ ನಶೀಬ, ಹಣೆ ಬರ ಇದು ಎಲ್ಲ ಇದೆ, ಪೂರ್ವಜನ್ಮ ಪುಣ್ಯ ಹೀಗಿದ್ದೆಲ್ಲ ಶಬ್ದಗಳು ನಮ್ಮಲ್ಲಿವೆ ಮತ್ತು ಅದನ್ನು ನಾವು ಒಪ್ಕೊಳ್ತೇವೆ. ಆದರೆ ಅದ್ರ ಸಂಗಡ ಅವ್ರು ಹಾಕಿದ ಪಾಠ ಪೀಠಿಗೆ ಇಲ್ಲಿವರೆಗೆ ಹೇಳ್ಕೊ ಬಂದಿದೆ ಮತ್ತು ಚೆನ್ನಾಗೇ ತಗೊಬಂದಿದೆ. ಹೀಗೆ ನನಗೆಲ್ಲೂ ಅದ್ರ ಬಗ್ಗೆ ಕೀಳರಿಮೆ ಇಲ್ಲ, ಇದಿಲ್ಲ. ನಾನು ತುಂಬ ಖುಷಿಯನ್ನು ಅನುಭವಿಸಿದ್ದೇನೆ ಈ ಕ್ಷೇತ್ರದಲ್ಲಿ.